ಸದ್ಯ ನಾನು ಹೆಬ್ಬಾಳ ಬಳಿ ಇದ್ದೀನಿ. ಹೆಬ್ಬಾಳದ KR ಪುರಮಿಂದ ಲೂಪ್ ರ್ಯಾಂಪ್ ಏನಿದೆ ಅದು ಉದ್ಘಾಟನೆ ಆಗ್ತಾದೆ. ಅದರ ಯಾವ ರೀತಿಯಾಗಿದೆ, ಜೊತೆಗೆ ಅದು ಓಪನ್ ಆಗೋದ್ರಿಂದ ಯಾವ ರೀತಿಯಾದಂತಹ ಸಾರ್ವಜನಿಕರಿಗೆ, ಅದರಲ್ಲೂ ಪ್ರಮುಖವಾಗಿ ವಾಹನ ಸವಾರರಿಗೆ ಅನುಕೂಲ ಆಗುತ್ತೆ ಅನ್ನುವಂಥದ್ದನ್ನು ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನನ್ನ ಕ್ಯಾಮ್ರಾಮನ್ ಪೃಥ್ವಿಗೂ ಕೂಡ ಹೇಳ್ತಾ ಇದ್ದೀನಿ, ಅದನ್ನು ತೋರಿಸುವಂತಹ ಪ್ರಯತ್ನ, ಲೂಪ್ ರ್ಯಾಂಪ್ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನು ಸೊ ನೋಡ್ತಾ ಹೋಗ್ಬೋದು. ಇದು 2023ರಲ್ಲಿ ಆರಂಭ ಆದಂತಹ ಒಂದು ಕಾಮಗಾರಿ. ಸುಮಾರು 700 ಮೀಟರ್ ಉದ್ದ ಇರುವಂತಹ ಈ ಒಂದು ಹೆಬ್ಬಾಳ ಫ್ಲೈಓವರ್, ಅಂದರೆ ಲೂಪ್ ರ್ಯಾಂಪ್ ಅಂತಲೇ ನಾವು ಇದನ್ನು ಕರಿಬೋದಾಗುತ್ತೆ. ಅಂದರೆ ಪೀಕ್ ಅವರಲ್ಲಿ ಹೆಬ್ಬಾಳ ಅಂತ ಬಂದಾಗ ಸಾಕಷ್ಟು ಟ್ರಾಫಿಕ್ ಸಮಸ್ಯೆ ಉಂಟಾಗ್ತಾ ಇತ್ತು. ಯಾಕೆಂತಂದರೆ KR ಪುರಮಿಂದ ಆಗ್ಬೋದು ಅಥವಾ ಏರ್ಪೋರ್ಟಿಂದ ಬರುವಂತಹ ವಾಹನಗಳು ಒಂದು ರೀತಿ ಕಿಲೋಮೀಟರ್ಗಟ್ಟಲೆ ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು. ಪೀಕ್ ಅವರ್ ಅಂತಂದರೆ ಅರ್ಧ ಕಿಲೋಮೀಟ್ರ್ ದಾಟಲಿಕ್ಕೆ ಸುಮಾರು 1.5ರಿಂದ 2 ಗಂಟೆ ಸಮಯ ಆಗ್ತಾ ಇತ್ತು. ಬಹುಜನರ ಬೇಡಿಕೆಯೂ ಕೂಡ ಇತ್ತು, ಇಲ್ಲ ಇಲ್ಲಿ ಒಂದು ಪರ್ಯಾಯವಾದಂತಹ ಒಂದು ರ್ಯಾಂಪ್ ಬೇಕು ಅಥವಾ ಒಂದು ಫ್ಲೈಓವರ್ ಬೇಕು ಅಂಥೇಳಿ. ಸೊ ಇದೀಗ ಅಂತಿಮವಾಗಿ ಸುಮಾರು 80 ಕೋಟಿ ವೆಚ್ಚದಲ್ಲಿ ರಾಜ್ಯ ಸರ್ಕಾರ, ಅಂದರೆ BDA ಸಹಯೋಗದಲ್ಲಿ ಈ ಒಂದು ಫ್ಲೈಓವರನ್ನು ಮಾಡುವಂಥ ಕೆಲಸವನ್ನು ಮಾಡಿದೆ. KR Puram ಕಡೆಯಿಂದ ಮೇಕ್ರಿ ಸರ್ಕಲ್ವರೆಗೂ ಸಾಗುವಂತಹ ವಾಹನ ಸವಾರರಿಗೆ ಈ ಒಂದು ಲೂಪ್ ರ್ಯಾಂಪು ಉದ್ಘಾಟನೆ ಆಗ್ತಿರುವಂಥದ್ದು ಎಲ್ಲೋ ಒಂದು ಕಡೆ ಅನುಕೂಲ ಅನ್ನುವಂಥದ್ದು ಆಗುತ್ತೆ. ಆ ಮೂಲಕ ಹೆಬ್ಬಾಳ್ನ ಭಾಗದ ಜನರಿಗೆ ಆಗಿರ್ಬೋದು ಅಥವಾ ಈ ಕಡೆ ಏರ್ಪೋರ್ಟ್ ಆಗಿರ್ಬೋದು, KR ಪುರಮಿಂದ ಬರುವಂತಹ ವಾಹನ ಸವಾರರಿಗೆ ಇದು ಒಂದು ರೀತಿ ಅನುಕೂಲ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇದೀಗ ಅಂದರೆ ಸುಮಾರು 1.5 ವರ್ಷಗಳ ಕಾಲ ಈ ಒಂದು ಫ್ಲೈಓವರನ್ನು ಕಾಮಗಾರಿಯನ್ನು ಮಾಡುವಂಥ ಕೆಲಸ ಆಗಿತ್ತು. ತ್ವರಿತಗತಿಯಲ್ಲಿನೇ ಮಾಡುವಂಥ ಕೆಲಸವನ್ನು BDA ಮಾಡಿದೆ. ಸೊ ಅಂತಿಮವಾಗಿ ಇದೀಗ ಫ್ಲೈಓವರ್ ಉದ್ಘಾಟನೆ ಆಗಿದೆ. ಬೆಳಗ್ಗೆ 9 ಗಂಟೆಗೆ CM Siddaramaiah ಹಾಗೆಯೇ DCM DK Shivakumar ಅವರ ನೇತೃತ್ವದಲ್ಲಿ ಈ ಒಂದು ಲೂಪ್ ರ್ಯಾಂಪ್ ಉದ್ಘಾಟನೆ ಆಗುತ್ತೆ. ಸೊ ಆ ಮೂಲಕ bengaluru ಜನರ, ಅದರಲ್ಲೂ ಪ್ರಮುಖವಾಗಿ ಹೆಬ್ಬಾಳ ಭಾಗದ ಜನರ ಟ್ರಾಫಿಕ್ ಸಮಸ್ಯೆ ಏನಿದೆ ಅದಕ್ಕೆ ಬ್ರೇಕ್ ಹಾಕುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ. ಸೊ ಈ ಒಂದು ರಾಜ್ಯ ಸರ್ಕಾರದ ಕ್ರಮಕ್ಕೆ ವಾಹನ ಸವಾರರು ಒಂದು ರೀತಿ ಸಂತಸವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆ Ullas Kirvase, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.